ಇವತ್ತಿನ ಶ್ರದ್ಧಾಂಜಲಿ ಸಭೆಯ ವೇದಿಕೆಯ ಮೇಲಿರ್ತಕ್ಕಂಥ ಇಬ್ಬರು ಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕಾರವನ್ನು ಮಾಡ್ತಾ, ನಮ್ಮ ಎಂ.ಕೆ. ವಿಜಯ್ ಕುಮಾರ್ ಅವರು ಈ ಒಂದು ಲೋಕವನ್ನು ತ್ಯಜಿಸಿದ್ದಾರೆ. ಆ ವಿಷಯ ಗೊತ್ತಾಗಿ ಭಾಳ ವ್ಯಥೆಯನ್ನು ಪಟ್ವಿ. ನಮಗೆ ಸೂರತ್ ಕುಮಾರ್ ಏನು ನಮ್ಮ ABVPಯ ಕಾರ್ಯಕರ್ತರಿದ್ದರು, ಆ ಮೂಲಕ ನಮಗೆ ಅವರ ತಂದೆಯವರ ಪರಿಚಯ. ಎಂ.ಕೆ. ವಿಜಯ್ ಕುಮಾರ್ ಸೂರತ್ ಕುಮಾರ್ ಅವರ ತಂದೆ. ಸೂರತ್ ಕುಮಾರ್ ಅಷ್ಟೇ ಒಳ್ಳೆಯ advocate, young advocate. Surat Kumar ABVPಗೆ ಯಾವಾಗ ಬಂದ ಅವತ್ತಿನಿಂದ ಅವರ ತಂದೆಯವರ ಪರಿಚಯವೂ ಕೂಡ ನಮಗೆ ಹೆಚ್ಚು ಆಯಿತು. ಸೂರತ್ ಕುಮಾರ್ ಜೊತೆನಲ್ಲಿ ಇಡೀ ಮನೆ ನಮಗೆ ವಿದ್ಯಾರ್ಥಿ ಪರಿಷತ್ತಿಗೆ, ನಮ್ಮ ಪರಿವಾರಕ್ಕೆ ಎಂದೆಂದಿಗೂ ಕೂಡ ಸಹಾಯ ಮಾಡ್ತಕ್ಕಂಥ ಒಂದು ಮನೆ. ಹಾಗಾಗಿ ನನಗಾಗ್ಬೋದು, ನಮ್ಮ ರಘುನಂದನ್ ಅವ್ರಿಗಾಗ್ಬೋದು, ಅಥವಾ ನಮ್ಮ ಕಾರ್ಯಕರ್ತರ ಅನೇಕರಿಗೆ ಒಂದು ಧ್ಯೇಯದ ಒಂದು ಸ್ಫೂರ್ತಿಯನ್ನ, ವೈಚಾರಿಕ ಸ್ಫೂರ್ತಿಯನ್ನ ಮತ್ತು ನಿಷ್ಕಳಂಕ ವ್ಯಕ್ತಿತ್ವವನ್ನು ಬೆಳೆಸುವಂಥ ವಿಚಾರದಲ್ಲಿ ಎಂ.ಕೆ. ವಿಜಯ್ ಕುಮಾರ್ ಅವರು ಬಹಳ ಪರಿಣಾಮಕಾರಿಯಾಗಿರ್ತಕ್ಕಂಥ ಪಾತ್ರವನ್ನ ನಮ್ಮ ಮೇಲೆ ಮಾಡಿದ್ದಾರೆ. ಹಾಗಾಗಿ ನಾನು ಈಗೊಂದು 3 ತಿಂಗಳ ಕೆಳಗಡೆ ಸುಮ್ಮನೆ ನೆನಪು ಮಾಡಿಕೊಂಡು ಅವರನ್ನು ಬಂದು ಭೇಟಿ ಮಾಡಿ ಹೋಗಿದ್ದೆ. ನಾನು ಮಂಗಳೂರಿಗೆ ಬಂದಾಗ, ಇಲ್ಲ ಅವ್ರಿಗೆ ಭಾಳ ದಿವಸ ಆಯಿತು ಭೇಟಿ ಮಾಡಿ ಹೋಗ್ಬೇಕು ಅಂಥೇಳಿ 3 ತಿಂಗಳ ಕೆಳಗಡೆ ನಾನು ಬಂದು ಭೇಟಿ ಮಾಡಿ, ನಮ್ಮ ರಘುನಂದನ್ ಅವರು ಡೆಲ್ಲಿನಲ್ಲಿದ್ದರು, ಅವರಿಗೆ ಫೋನ್ ಮಾಡಿ ಕೊಡಿಸು ಸುಮಾರು ಒಂದು 6-7 ನಿಮಿಷಗಳ ಕಾಲ ರಘುನಂದನ್ ಅವ್ರ ಜೊತೆನಲ್ಲೂ ಮಾತಾಡಿದರು, ನನ್ನ ಜೊತೆನಲ್ಲೂ ಮಾತಾಡಿದರು. ಸುಮಾರು ಒಂದು ಅರ್ಧ ಮುಕ್ಕಾಲು ತಾಸು ಮಾತಾಡಿ ಬಿಟ್ಟು ಹೋದ್ವಿ. ಮತ್ತು ಮಾರನೇ ದಿನ ಮತ್ತೆ ಫೋನ್ನಾಗೂ ಮಾತಾಡಿದ್ವಿ. ಹೀಗೆ ನಮ್ಮ ವಿದ್ಯಾರ್ಥಿ ಪರಿಷತ್ತಿಗೆ, ನಮ್ಮ ಪರಿವಾರಕ್ಕೆ ಯಾವಾಗಲೂ ಸಹಕಾರಿಯಾಗಿ ಅವರು ತಮ್ಮ ವೃತ್ತಿಯನ್ನು ಜೋಡಿಸ್ಕೊಂಡಂಥವ್ರು. ಎನ್ನೆ ಎರಡು ಮಾತನ್ನ ಹೇಳಬೇಕು ಅಂತ ಹೇಳಿದ್ರೆ, ವಕೀಲರು ಅಂತ ಹೇಳಿದ್ರೆ ವಾದವನ್ನ ಮಾಡ್ತಾರೆ, ಜೊತೆಗೆ ವಿವಾದವನ್ನು ಕೂಡ ಸಾಮಾನ್ಯವಾಗಿ ಮಾಡ್ತಾರೆ. ಆದರೆ ವಿವಾದಾತೀತವಾಗಿರ್ತಕ್ಕಂಥ ವ್ಯಕ್ತಿ ಅಂತ ಹೇಳಿದ್ರೆ ಎಂ.ಕೆ. ವಿಜಯ್ ಕುಮಾರ್.
ಹಾಗಾಗಿ ಎಂ.ಕೆ. ವಿಜಯ್ ಕುಮಾರ್ ಅವರು ಮನೆ ಜೊತೆನಲ್ಲಿಲ್ಲ, ಸಮಾಜದ ಜೊತೆನಲ್ಲಿಲ್ಲ, ಆದರೆ ನಮ್ಮ ಮಧ್ಯದಲ್ಲಿ ಯಾವಾಗಲೂ ಕೂಡ ಇರ್ತಾರೆ ಅನ್ನುವಂಥ ಆ ರೀತಿಯ ಒಂದು ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಬಹಳ ಸ್ವಚ್ಛವಾಗಿರ್ತಕ್ಕಂಥ ವ್ಯಕ್ತಿ ಮತ್ತು ಬಹಳ ಬುದ್ಧಿವಂತ ವ್ಯಕ್ತಿ ಮತ್ತು ಮೌಲ್ಯಾಧಾರಿತವಾಗಿರ್ತಕ್ಕಂಥ ವ್ಯಕ್ತಿ. ಕೆಲವು ಸಾರಿ ಈ ಮೌಲ್ಯ ಅಂತಕ್ಕಂಥದ್ದನ್ನ ಹೇಳ್ಬೇಕಾದ್ರೆ ಬಹಳ ಗುಣಗಳನ್ನ ಹೊಂದಿರತಕ್ಕಂಥ ವ್ಯಕ್ತಿ ಅಂತ ಹೇಳ್ಬೇಕಾದ್ರೆ ನಮಗೇನೆ ಕ್ಲೀಶೆ ಅಂತ ಅನ್ಸುತ್ತೆ ಅವ್ರು ಹಂಗೆ ಹೇಳ್ಬೇಕು ಅಂದ್ರೆ. ಆದ್ರೆ ಇವ್ರ ಬಗ್ಗೆ ಗುಣಗಳನ್ನ ಹೊಂದಿರತಕ್ಕಂಥವ್ರು, ಸ್ವಚ್ಛ ಚಾರಿತ್ರ್ಯವನ್ನ ಹೊಂದಿರತಕ್ಕಂಥವ್ರು ಮತ್ತು ಸಮಾಜಕ್ಕೆ ಯಾವಾಗ್ಲೂ ಕೊಡುಗೈ ದಾನಿಯಾಗಿರ್ತಕ್ಕಂಥವ್ರು ಅಂತ ಹೇಳ್ಬೇಕು ಅಂತಂದ್ರೆ ಇವ್ರ ಬಗ್ಗೆ ಏನೇನು ಅನ್ಸಲ್ಲ. ಆ ಶಬ್ದಗಳಿಗೂ ಮತ್ತು ಆ ವ್ಯಕ್ತಿತ್ವಕ್ಕೂ ಬಹಳ ಟ್ಯಾಲಿ ಆಗತ್ತೆ. ಆ ರೀತಿ ಸಮಾಜದ ಕೆಲವೇ ಕೆಲವು ವ್ಯಕ್ತಿಗಳು ಆ ಥರದವ್ರು ಇರ್ತಾರೆ. ಆ ಒಂದು ಎಂ.ಕೆ. ವಿಜಯ್ ಕುಮಾರ್ ಅವರು ನಮ್ಮ ಜೊತೆನಲ್ಲಿ ಇಲ್ಲ, ಆದ್ರೆ ಆ ಮನೆಗೆ ಯಾವಾಗಲೂ ಕೂಡ ನೆನಪಾಗೇ ಆಗತ್ತೆ, ಸಮಾಜಕ್ಕೂ ಕೂಡ ನೆನಪಾಗತ್ತೆ. ಆ ಒಂದು ಅಗಲಿ ಹೋಗಿರ್ತಕ್ಕಂಥ ವ್ಯಕ್ತಿಯ ಕುಟುಂಬಕ್ಕೆ ಭಗವಂತ ಶಕ್ತಿಯನ್ನ ಕೊಡ್ಲಿ. ವಿಶೇಷವಾಗಿ ನಮ್ಮ ಸೂರತ್ ಕುಮಾರ್ ಅವರಿಗೆ, ನಮ್ಮ ವಿಪುಲ್ ಅವರಿಗೆ ಆ ರೀತಿಯ ಒಂದು ಶಕ್ತಿ, ಇಡೀ ಕುಟುಂಬಕ್ಕೆ ಶಕ್ತಿಯನ್ನ ಭಗವಂತ ಕೊಡ್ಲಿ ಅಂತ ಹೇಳ್ತಾ, ಮತ್ತು ಅವ್ರ ಸ್ನೇಹಿತರಿಗೆ, ಅವ್ರ ಬಳಗಕ್ಕೆ, ನಾವು ಬೆಂಗಳೂರಿನ ಆಫೀಸ್ನಲ್ಲೂ ಭೇಟಿ ಮಾಡ್ತಾ ಇದ್ವಿ, ಮಂಗಳೂರಿನಲ್ಲೂ ಭೇಟಿ ಮಾಡ್ತಾ ಇದ್ವಿ ವಕೀಲರ ಆಫೀಸ್ಗೆ, ಇಲ್ಲಿ ಬಂದಾಗ ಇಲ್ಲಿನೂ ಕೂಡ ಭೇಟಿ ಮಾಡ್ತಾ ಇದ್ವಿ. ಹಾಗಾಗಿ ಆ ರೀತಿಯ ಒಂದು ಯಾವಾಗಲೂ ಕೂಡ ಸಮಾಜದಲ್ಲಿ ಅವರ ನೆನಪು ಶಾಶ್ವತವಾಗಿರುತ್ತೆ. ಒಂದ್ ಮಾತು ಹೇಳಿ ಮುಗಿಸ್ತೇನೆ. ಹುಟ್ಟು ಅಂತಕ್ಕಂಥದ್ದು ಆಕಸ್ಮಿಕ, ಆದ್ರೆ ಸಾವು ಶಾಶ್ವತ. ಆದ್ರೆ ಅವರ ಹೆಸರು ಖಂಡಿತ ಈ ಸಮಾಜದಲ್ಲಿ ಶಾಶ್ವತವಾಗಿ ಇರುತ್ತೆ ಅಂತ ಹೇಳ್ತಾ, ಅವರ ಬದುಕು ಬೇರೆಯವರಿಗೆ ದಾರಿಯಾಗಿದೆ, ಮಾರ್ಗ ಆಗಿದೆ. ಆ ರೀತಿ ಒಂದು ಮಾರ್ಗದರ್ಶನವನ್ನ ಸಮಾಜಕ್ಕೆ ಮಾಡಿದ್ದಾರೆ. ಆ ಒಂದು ನೆನಪು ಸಮಾಜದಲ್ಲಿ ಶಾಶ್ವತವಾಗಿ ಇರಲಿ. ಆ ಕುಟುಂಬಕ್ಕೆ ಆ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಭಗವಂತ ಕರುಣಿಸ್ಲಿ ಅಂತ ಹೇಳ್ತಾ ನನ್ನ ಎರಡು ಶ್ರದ್ಧಾಂಜಲಿ ನುಡಿಗಳನ್ನು ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ.